ಅಣ್ಣ, ಕಾರ್ಗಳಾಯ್ತು, ಸೈಟ್ಗಳಾಯ್ತು, ಕೊನೆಗೆ ಬಸ್ಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸೇಲ್ ಮಾಡ್ತಾ ಇದಾರೆ ಅಣ್ಣ. ಸ್ಕೂಲು, ಕಾಲೇಜು, ಸಾಫ್ಟ್ವೇರ್ ಕಂಪ್ನಿಗಳು ಯಾರೆಲ್ಲ ಬಸ್ಗಳನ್ನ ಬೇಕು ಅಂತ ಹುಡುಕ್ತಾ ಇದ್ದೀರಾ, ಶೋರೂಮ್ ಅಲ್ಲಿ ತಗೋಬೇಕಂದ್ರೆ ಎಷ್ಟು, ಅದೆಲ್ಲ ಬಿಟ್ಟಾಕಿ ಆ ಪ್ರೈಸ್ಗಿಂತ ಏಳುವರೆ ಲಕ್ಷ ರೂಪಾಯಿ ಕಮ್ಮಿ ಕೊಡ್ತಾ ಇದಾರೆ ಒಂದಕ್ಕೆ. ಅದೇ ನೀವು ನಾಲ್ಕು ಐದು ತಗೊಂತೀನಿ ಅಂದ್ರೆ ಇನ್ನೂ ಕಮ್ಮಿ ಮಾಡ್ಕೊಡ್ತಾರೆ.
ಸರ್, ಹದಿಮೂರು ಬಸ್ಸು ಡಾಕ್ಯುಮೆಂಟ್ ಸಮೇತ ರೆಡಿ ಇದೆ. ಬನ್ನಿ, ಒಂದಲ್ಲ ಎರಡಲ್ಲ ಹದಿಮೂರು ಗಾಡಿ ಇದೆ. ಯಾವ್ದು ಬೇಕಾದ್ರೆ ತೊಗೊಂಡೋಗಿ, ತಗೊಳ್ಳಿ ಡಾಕ್ಯುಮೆಂಟ್ ಒರಿಜಿನಲ್.
ಯಾವ ಮಾಡಲು ಗಾಡಿಗಳು ಸರ್ ಇದೆಲ್ಲ?
ಎಲ್ಲ ಇಪ್ಪತ್ತ್ಮೂರು ಮಾಡಲು, single.
Owner two thousand twenty three model single owner ಗಾಡಿಗಳು
ಹೌದು ಸರ್. ಮೂವತ್ತ್ಮೂರು ಸೀಟ್ ಬೇಕಾ? ಅದು ಇದೆ. ಇಪ್ಪತ್ತೈದು ಸೀಟ್ ಬೇಕಾ? ಅದು ಇದೆ.
ಎರಡೂ ಕೂಡ ಅವೈಲೇಬಲ್ ಇದೆ.
ಎರಡೂ ಕೂಡ ಇದೆ.
ನೋಡಿ, ಮೂವತ್ತ ಮೂರು ಸೀಟಿನ ಬೇಕಾ, ಇಪ್ಪತ್ತೈದು ಸೀಟಿನ ಬೇಕಾ, ನಿಮ್ಮ ಆಪ್ಷನ್.
ಹದಿಮೂರು ಬಸ್ ಇದೆ. ಸರ್, ಹದಿಮೂರು ಗಾಡಿನೂ ಎಲ್ಲ ಟಾಟಾ Marco Polo star bus prime sir. ಶೋರೂಮ್ಗಿಂತ ಏಳುವರೆ ಲಕ್ಷ ಕಮ್ಮಿ ಕೊಡ್ತೀನಿ,
ಶೋರೂಮ್ ಅಲ್ಲಿ ಕೂಡ ಪ್ರೈಸ್ಗಿಂತ ಏಳುವರೆ ಲಕ್ಷ ರೂಪಾಯಿ ಪಕ್ಕನಾ?
ಪಕ್ಕ ಪಕ್ಕ ಕೊಡ್ತೀನಿ ಸರ್. ಅಂದ್ರೆ ಇಪ್ಪತ್ತೈದು ಸೀಟು ಹತ್ತೊಂಬತ್ತುವರೆ ಲಕ್ಷ ಕೊಡ್ತೀನಿ ಸರ್. ಮೂವತ್ಮೂರು ಸೀಟು ಬರೀ ಇಪ್ಪತ್ಮೂರು ಲಕ್ಷ ಕೊಡ್ತೀನಿ,
ಹಾಗಾದ್ರೆ ಇಪ್ಪತ್ತೈದು ಸೀಟಿಂದು ಹತ್ತೊಂಬತ್ತುವರೆ ಲಕ್ಷ ಕೊಡ್ತಾ ಇದ್ದೀರಾ, ಮೂವತ್ಮೂರು ಸೀಟಿಂದು
ಇಪ್ಪತ್ಮೂರು ಲಕ್ಷ ಸರ್. ನೋಡಿ, ಹದಿಮೂರು ಬಸ್ ಎಲ್ಲ ಇಪ್ಪತ್ತು ಸಾವಿರ ಒಳಗಡೆ ಓಡಿರೋದೆ. ಒಂದ್ ಲಕ್ಷ ಓಡಿದೆ, ಎಂಬತ್ತು ಸಾವಿರ ಓಡಿದೆ ಅನ್ಕೊಂಬೇಡಿ, ಎಲ್ಲ ಇಪ್ಪತ್ತು ಸಾವಿರ ಒಳಗಡೆನೆ ಸರ್. ನೋಡಿ, ಟೈರ್ ಕಂಡೀಷನ್ ನೋಡಿ, ಇನ್ನ ಹೆಂಗಿದೆ ಸರ್. ಗಾಡಿ ಪೇಂಟಿಂಗ್ ನೋಡಿ ಹೆಂಗಿದೆ, ಹೊಸ ಗಾಡಿ ತರ ಇದೆ ಸರ್. ಅನ್ಯೂಸ್ ಸ್ಟೆಪ್ನಿ ನೋಡಿ, ಇನ್ನ ಬಿಚ್ಚೇ ಇಲ್ಲ ನೋಡಿ ಸರ್. ಅಂದ್ರೆ ಮಾತ್ರ ಆಫರ್ ಅಂದ್ರೆ ಆಫರ್ ಇದು. ಏಳುವರೆ ಲಕ್ಷ ಕಮ್ಮಿ ಕೊಡ್ತಾ ಇದೀನಿ. School, college, I T B T ಕಂಪ್ನಿಯವ್ರಿಗೆ ಒಳ್ಳೆ ಚಾನ್ಸ್ ಸರ್ ಇದು.
ಅದೇ ಒಂದ್ ತಗೊಂಡ್ರೆ ಏಳುವರೆ ಲಕ್ಷ, ಜಾಸ್ತಿ ತಗೊಂಡ್ರೆ
ಜಾಸ್ತಿ ತಗೊಂಡ್ರೆ ಇನ್ನೂ ಒಳ್ಳೆ ಆಫರು, ಡಬ್ಬಲ್ ಧಮಾಕ.
ಅದಕ್ಕಿಂತ ಕಮ್ಮಿ ಮಾಡ್ಕೊಡ್ತೀರಾ?